ನೋಡಿ, ನಾವ್ಯಾರು ಏನು ಶಾಶ್ವತ ಅಲ್ಲ ಈ ಪ್ರಪಂಚದಲ್ಲಿ. ಅದಕ್ಕೆ ದ್ವೇಷ, ಮೋಸ, ಅತಿ ವ್ಯಾಮೋಹ ದೂರ ಇದ್ರು ಒಳ್ಳೆಯದು. ದ್ವೇಷ ಮಾಡಿ ದುರ್ಯೋಧನ ಕೆಟ್ಟ, ಜಾಸ್ತಿ ಮಾತಾಡಿ ವಿಕ್ರಮರಾಜ ಕೆಟ್ಟ, ವ್ಯಾಮೋಹಕ್ಕೆ ಸಿಕ್ಬಿಟ್ಟು ರಾವಣ ಕೆಟ್ಟೋಗ್ಬಿಟ್ಟ. ಈ ಲೋಕದಲ್ಲಿ ದ್ವೇಷ ಜಾಸ್ತಿ ನೋಡಿ. ನೋಡಿ, ಯಾರು ಕೆಟ್ಟೋರಲ್ಲ, ಯಾರು ಏನ್ ಕೆಟ್ಟೋರಲ್ಲ, ಸಮಯ ಕೆಟ್ಟದ್ದು. ಚೆನ್ನಾಗಿದ್ದ ಅಣ್ಣ ತಮ್ಮಂದ್ರು ಜಗಳ ಆಡ್ಬಿಡ್ತಾರೆ, ಚೆನ್ನಾಗಿ ಸ್ನೇಹಿತರು ದೂರ ಆಗ್ಬಿಡ್ತಾರೆ. ಅದ್ಯಾಕಪ್ಪ ಹತ್ತು ವರ್ಷದಿಂದ ಚೆನ್ನಾಗಿದ್ದವ್ರು ಇವತ್ತು ಜಗಳ ಆಡಿದ್ರು ಅಂದ್ರೆ ಅವ್ರದ್ದೇನ್ ತಪ್ಪಿಲ್ಲ. ಒಂದು ಕೆಟ್ಟ ಸಮಯ ಅಂತಿದೆ ಈ ಪ್ರಪಂಚದಲ್ಲಿ, ಕೆಟ್ಟಗಳಿಗೆ ಅಂತಾರೆ. ಏನೋ ಒಂದು ಕೆಟ್ಟಗಳಿಗೆ ಮರ್ತು ಬಿಡಪ್ಪ ಅಂತಾರೆ, ಮರಿಬೇಕು, ಮರೀಕ್ ಸಿದ್ಧ ಇಲ್ಲ. ಕಡ್ದಾಡಿ ಬಡ್ದಾಡಿ ಕೋರ್ಟ್ಗೆ ಹೋಗಿ ಇಪ್ಪತ್ತು ವರ್ಷ ಒದ್ದಾಡಿ ಗುದ್ದಾಡಿ ಬಂದು ಅಣ್ಣ ತಮ್ಮದಿರ್ಬೇಕಾದ್ರೆ ಸರಿ ಮಾಡ್ಬೋದು, ಈ ವಾರರ್ಗಿತ್ತಿರ್ ಸರಿ ಮಾಡೋಕ್ಕಾಗೋದಿಲ್ಲ. ಅವ್ರದ್ದು ಹಠ, ನಾನು ನನ್ನ ಎಡಗಾಲ್ನೂ ಮಡಗುದಿಲ್ಲ ಅವ್ರ ಮನೆಗೆ ಅನ್ನೋದು. ಏನೋ ಒಂದು ಟೈಮ್ ಆಗಿರ್ತದಪ್ಪ ಕೆಟ್ಟದ್ದು, ಮರ್ತು ಬಿಡ್ಬೇಕಲ್ಲ. ಏನ್ ದ್ವೇಷ ಮಾಡ್ಕೊಂಡಿರೋಕೆ ಒಂದು ಸಾವಿರ ವರ್ಷ ಬದುಕವ ಇಲ್ಲಿ? ಅರವತ್ತು ತುಂಬಿಸೋದೇ ಕಷ್ಟವಾಗಿ ಕುಂತದ ಇವಾಗ. ತೊರೆಚಕ್ನವ್ರು ಇಬ್ರು ಅಣ್ಣ ತಮ್ಮದ್ರು ಯಾವುದೋ ಒಂದು ಹತ್ತು ಕುಂಟೆ ಮಾತಿಗೆ ಜಗಳ ಆಡಿದ್ರು, ಒಡೆದಾಡಿದ್ರು, ಕಡ್ದಾಡಿದ್ರು, ಬಡ್ದಾಡಿದ್ರು, ಕೋರ್ಟ್ ಹೊಂಟೋದ್ರು. ನಡೀತು ಒಂದು ಇಪ್ಪತ್ತು ವರ್ಷ ಕೇಸು. ಇವನು ಪೂರ ಗೆದ್ದಂಗಲ್ಲ, ಅವನು ಪೂರ ಗೆದ್ದಂಗಲ್ಲ. ಜೊತೆಗೋಯ್ತಿದ್ದವ್ರಿಗೆ ಏನು ಯೋಚನೆ ಇಲ್ಲ, ಒಳ್ಳೆ ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಬಾಳ್ಗಿಡ್ ತಿನ್ಕೊಂಡ್ರು ಅವರು. ಅಡ್ಲಾ ಬುಟ್ಟಿಯ ನಿಮ್ಮ ಅಣ್ಣ ನಾನು ಕರ್ಕೋದು ಇವರು. ನಿನ್ನ ತಮ್ಮನ ಮುಂಚೆಲ್ಲ ಅವನ ಮುಂಚೆ ತಲೆ ಬಗ್ಸೋದು ಒಂದೇ, ಸಾಯ್ದು ಒಂದೇ ಅಂತ ಅವನು ಕರ್ಕೋದ್ರು. ಒಟ್ಟಲ್ಲಿ ಅವ್ರು ಹೆಂಗೋ ಹಚ್ಕಡೆ ಉಣ್ಕ ತಿನ್ಕೊಂಡಿದ್ರು, ಇವ್ರ ಕತ್ ಮುಗ್ದೋಯ್ತು. ಕೊನೆಗೆ ಯಾಕೋ ಸರೋಗುದಿಲ್ಲ ಬಿಡ್ಲ, ನೀನೇ ಐದು ಕುಂಟೆ ಮಡಿಕೋ, ನಾನು ಐದು ಕುಂಟೆ ಮಡಿಕೊ ಅಂತ ತ್ಯಾಪಕ ಆಗ್ಬಿಟ್ರು. ಎಲ್ಲ ಆಯಿತು. ಒಂದು ಕೇಸೆಲ್ಲ ಮುಗಿದು ಇಪ್ಪತ್ತು ವರ್ಷ ಮುಗೀತು, ಅದಾಗಿ ಐದು ವರ್ಷ ಆಯಿತು. ಇಷ್ಟೆಲ್ಲ ಆದ್ಮೇಲೆ ಮಾತಾಡೋದು ಉಂಟಾ? ಇಬ್ರು ಮಾತಾಡ್ತಿರ್ಲಿಲ್ಲ. ಈ ತಮ್ಮನ ಮಗಳು ಮದುವೆ ಮದುವೆ ಬಂತು, ಯಾರೋ ಗಣ್ಣವ್ರು ಬಂದು ನೋಡ್ಕೊಂಡು ಹೋದ್ರು, ಎಲ್ಲ ನಿರ್ಧಾರ ಆಯಿತು, ಎಂಗೇಜ್ಮೆಂಟ್ ಒಪ್ಪಿಳ್ಳೋ ಮಾಡಬೇಕು ಅಂತ. ಈ ತಮ್ಮ ಊರ ಯಜಮಾನ್ ಹತ್ರ ಹೋದ, ನಾಳಕ್ ಬಾರೋ ನನ್ನ ಮಗಳದು ಎಂಗೇಜ್ಮೆಂಟ್ ಅದ್ ನಾಳಕ್ಕೆ, ನೀನೇ ನಿಂದೆ ಮುಂದೆ ನಿಂತು ಮಾಡು. ಮಗ ಬೈಲಿ, ನಾನು ಊರಿಗೆ ಯಜಮಾನ ಇರ್ಬೋದು, ನಿನ್ನ ಮನೆಗಲ್ಲ, ನಿನ್ನ ಮನೆಗೆ ದೊಡ್ಡವನ್ ಯಾರು ಹೇಳು, ನಿಮ್ಮ ಅಣ್ಣ, ಹೋಗ ಅವನ್ ಕರಿಲ್ಲ ಅಂದ. ಹಲೋ ಬಾ, ಕಡ್ದು ಕೆಲಸ ನೋಡು, ಅವನ್ನ ಆ ನನ್ನ ಮಗನ ನಾನು ಮದುವೆ ನಿಂತೋದ್ರು ಕರೀದಿಲ್ಲ ಅಂದ ಅವನು. ಲೋ ಮಗ, ತಿಳುವಳಿಕೆ ಇದ್ದದ ಇಲ್ವಾ ನಿನಗೆ? ಏನ್ಲ ಇದು ಸಮಯ, ಇಂಥ ಮಾತಾಡ್ತೀಯಲ್ಲ ನೀನು? ನಿಮ್ಮ ಅಪ್ಪನಂತೂ ಇಲ್ಲ, ಅಣ್ಣನೇ ಅಪ್ಪನ ಸಮಾನ ಕಣ ಮಗ, ಅವನ್ ಕರೀದಾರೆ ಭಗವಂತೊಪ್ಪನೇನೋ ಅಂದ. ಸರಿ ಕಣಪ್ಪ ಯಜಮಾನ, ನಾನು ಹೋಗಿ ಕರೀತೀನಿ, ಅವನ್ ಬಂದಾನ ಅಂದ ಅವನು. ಬತ್ತಾನ ಹೋಗೋ, ಬರುದಿಲ್ಲ ಅಂದ್ರೆ ಒಂದ್ ಕೆಲಸ ಮಾಡಪ್ಪ, ನೀನು ಹೋಗಿ ಕರಿ, ಬರುದಿಲ್ಲ ಅಂದ್ರೆ ಕಾಲ್ ಕಟ್ಕೊಬಿಡು, ಹಂಗೂ ಬರ್ದೆ ಹೋದ್ರೆ ಅವನ ಹಣೆ ಬರ ಅಂದ ಅವನು. ಆಯ್ತು ಬಿಡಪ್ಪ, ನಿನ್ ಸಲ ಹೋಗಿ ಕೂಗ್ತೀನಿ ಅಂದ. ಬಂದ, ಅಣ್ಣನ ಮನೆ ಪಕ್ಕದ ಬೀದಿಲೇ ಇತ್ತು. ಬಂದ, ಅಲ್ಲಿ ತಮ್ಮ ಬರ್ತಾರದ್ ನೋಡ್ಬಿಟ್ಟು ಬಿಡಿ ಶತ ಕೂತಿದ್ವ ಇವನು ಹತಕ್ ತಿರಿಕ ಕೂತ್ಕೊಬಿಟ್ಟ ಗೋಡೆ ಕಡೆಗೆ. ಅಣ್ಣ ಬಂದ್ ಪಕ್ಕದಲ್ಲಿ ಕೂತ್ಕೊಂಡ, ಇವನು ಮಾತಾಡ್ತಿಲ್ಲ ಅವನು ಮಾತಾಡ್ತಿಲ್ಲ. ಇಪ್ಪತ್ತೈದು ವರ್ಷ ಆಗದೆ ಮಾತಾಡಿ ಹೆಂಗ್ ಮಾತಾಡೋದು? ಕೊನೆಗೆ ಇವನೇ ಧೈರ್ಯ ಮಾಡ್ಬಿಟ್ಟು ಅಣ್ಣ ಅಂದ. ಯಾವನ್ಲ ನಿಮ್ಮ ಅಣ್ಣ ಅಂದ ಅವನು. ನೀನೇ ಕಣಪ್ಪ ಇನ್ಯಾರು ಅಂದ. ನಾನಲ್ಲ ಕಲಲ್ಲೋ, ಅವತ್ತು ಸ್ಕೂಟರ್ ಕುಣ್ಸ್ಕೊಂಡು ಮೀಸೆ ತಿರಿಕ ಕರ್ಕೊಯ್ತಿದ್ರಲ್ಲ ಕಣ್ಣನ ಮಕ್ಕಳು, ಮದ್ದೂರು ಕೋರ್ಟ್ಗೂ ಮಂಡ್ಯದ ಕೋರ್ಟ್ಗೂ ಅವ್ರ ಕನ್ ಹೋಗು ನಿಮ್ಮ ಅಣ್ದಿರು ಅಂದ. ಯೋ ಅವ್ರ ಕತೆ ಎಲ್ಲ ಬಿಡಪ್ಪ ಈಗ ಅಂದ. ಬಿಟ್ಬಿಟ್ಟಿಯಾ ನೀ ಹೊಸೇನೇ ಮಾಡ್ದಪ್ಪ, ಹೊಸಿ ಒಟ್ಟುರ್ಸ್ತಪ್ಪ ನನಗೆ ಅಂದ. ಆಯ್ತು, ನಾನು ಒಟ್ಟರ್ಸದ್ನೋ ನೀನು ಒಟ್ಟರ್ಸದ್ನೋ ಏನೋ ಒಂದು ಆಯ್ತು, ಈಗ ಅವೆಲ್ಲ ಬೇಡ, ನಿನಗೂ ತಲೆ ಬೆಳಗಾಗದೆ, ನನಗೂ ವಯಸ್ಸಾಯ್ತು, ಗುದ್ದಾಡ್ಕೊಂಡಿರೋಕ್ಕಾಗೋದಿಲ್ಲ, ಈಗ ಅವೆಲ್ಲ ಬಿಟ್ಬಿಟ್ಟು ನಾಳಕ್ಕೆ ಮಗಳದು ಎಂಗೇಜ್ಮೆಂಟು ಬಾ ಅಂದ. ಎಂಗೇಜ್ಮೆಂಟಾ? ಯಾವ ಎಂಗೇಜ್ಮೆಂಟಾರ ಮಾಡ್ಕೋ, ತಿಥಿನಾರ ಮಾಡ್ಕೋ, ನಾ ಬರೋದಿಲ್ಲ ಅಂದ. ಬರ್ಲೇಬೇಕು ಅಂದ. ಬರೋದಿಲ್ಲ ಕಲ ನಾನು ಅಂದ. ಅಣ್ಣೋ ನಿನ್ನ ಅಮ್ಮಯ್ಯ ಅಂತೀನಿ, ನಂದೇ ತಪ್ಪಾಯ್ತು, ಅಪ್ಪನಂತೂ ಇಲ್ಲ ಕಣೋ, ನೀನೇ ಅಪ್ಪನ ಸಮಾನ ಕಣೋ, ಹಿಂಗೆ ಅನ್ಬೇಡ ಕಣೋ, ನನ್ನ ಮಗಳು ಬೇರೆ ನಿನ್ನ ಮಗಳು ಬೇರೆ ಅಪ್ಪ, ಅವಳ ಮದುವೆ ನೀನ್ ತಾನೇ ಮಾಡಬೇಕು ಬಾರೋ ಅಂದ. ನಾ ಬರೋದಿಲ್ಲ ಕಲ ಅಂದ. ಅವ್ರು ಹೇಗೆ ಕೊಟ್ಟಿದ್ರಲ್ಲ ಕಾಲು ಕಟ್ಕೊಬಿಡು ಅಂತ. ಇವನು ಅತ್ತಾಗಿತ್ತ ಅವನು ಹೋಗ್ಬಿಟ್ಟು ಯಾರು ಇಲ್ವಲ್ಲ ಅಂತ ಅಪ್ಪನ ಕಾಲಿಗೆ ಬಿದ್ದುಬಿಟ್ಟ. ಅತ್ತಗೆ ಎರಡು ಕಾಲು ತೆಪ್ಕೊಬಿಟ್ಟು ಅಳು ಶುರು ಆಗ್ಬಿಟ್ಟ, ಬಂದ್ಬಿಡೋಣ ಬಂದ್ಬಿಡೋಣ ಅಂದ. ಇವನಿಗೂ ಯಾಕೋ ಸಿಕ್ಕಳು ಚುರುಕಂತು, ತಮ್ಮ ಕಾಲು ಕಟ್ಕಣ್ಣಲ್ಲ ಅಂತ. ಅಲ್ಲ ಮತ್ತೆ ಇಷ್ಟೆಲ್ಲ ಇರು ನಾವತ್ತು ಯಾಕ್ಲ ಹಂಗೆಲ್ಲ ಆಡ್ದೆ ನೀನು ಅಂದ. ಏನೋ ಕೈ ಟೈಮ್ ಕೆಟ್ಟಾಗಿತ್ತು ಬಾರೋ ನಿಂದ ಅಮ್ಮಯ್ಯ, ತಪ್ಪಾಯ್ತು ಬಾರೋ, ಆಯ್ತು ಅಲ್ಲ ಮಗ ಬರ್ತೀನಿ ಅಂದ. ಸದ್ಯ ಹಂಗಂದಲ್ಲ, ಕಡ್ದು ಬಂದ ಅವನು. ಇವನು ಅದನ್ನೇ ಕಾಯ್ತಿದ್ದ, ತಮ್ಮ ಕರೀಲಿ ಹೊಂಟಮ್ಮ ಅಂತ, ಇವನೇನ್ ಕಮ್ಮಿ ಅಲ್ಲ. ಹಂಗಂದಲ್ಲ, ಒಳ ಹಾಕೋದದೆ ಬಟ್ಲು ಮೇಲೆ ಬಿಸಿನೀರು ಕಾಯಿಸಿ ಮಡ್ಗವ್ರೆ, ದಮ ದಮ್ ನುಯ್ಕತ್ತಾವನೆ. ಇವನು ಹೆಡ್ತಿ ಅಡುಗೆ ಮಲ್ಲಿ ತಪ್ಪಲೆಯ ದಬ ದಬನೆ ತಾಕ್ತಾ ಕೂತವಳೆ. ವೈತಿಕನ್ ಹೋಗಪ್ಪ, ನಾಚಿಕೆ ಮಾನ ಮರಲ್ದವನು ವೈತಿಕನ್ ಹೋಗು. ಅವ್ನು ಕರೆದ್ಬಿಟ್ನಂತೆ, ಇವ್ನು ಕರೆದ್ಬಿಟ್ನಂತೆ ಕಿಸ್ ಕಿಸ್ನೆ. ನಿನ್ ತಮ್ಮ ಇಪ್ಪತ್ತು ವರ್ಷದಲ್ಲಿ ಊರ್ ಮುಂಚೆರನ್ ಮಾತು ನಂಗೆ ಇನ್ನೂ ಜ್ಞಾಪನದೆ ಅಂತಾಳ ಅವಳು. ಬೇಕಾ ಈ ದ್ವೇಷ? ಎಷ್ಟು ವರ್ಷ ಬದುಕ್ಬೇಕು ನಾವು? ಯಾರ ಶತ್ರು ಯಾರ ಮಿತ್ರರಿಲ್ಲಿ? ಅದಕ್ಕೆ ಈ ಜಗತ್ತಲ್ಲಿ ಕೆಟ್ಟವರು ಅಂತ ಯಾರೂ ಇಲ್ಲ, ಕೆಟ್ಟ ಸಮಯ ಅಂತಿದೆ. ಅದಕ್ಕಲ್ವಾ ನಾವು ತುಂಬಾ ಜನ ಅನ್ಕೊಂಡಿವಿ, ಅಯ್ಯೋ ಇವನು ಈ ಕೆಲಸ ಮಾಡ್ಬಿಟ್ನ ಅಂತೀವಿ. ಮಾಡ್ಲೇಬೇಕು, ಗ್ರಹಚಾರ ಅಂತ ಒಂದಿದೆ. ಆ ಗ್ರಹಚಾರ ಬಂದಾಗ ಕೆಟ್ಟದ್ದಾಗ್ತದೆ. ಆದ್ರಿಂದ ಕೆಟ್ಟದ್ದನ್ನೇ ಸಾಧಿಸೋದು ಬೇಡ, ದಿಟ್ಟತನದಲ್ಲಿ ಬದುಕೋಣ. ಮನುಷ್ಯಾಭರಣಂ ರೂಪಂ, ರೂಪಸ್ಯಾಭರಣಂ ಗುಣಂ, ಗುಣಸ್ಯಾಭರಣಂ ಜ್ಞಾನಂ, ಜ್ಞಾನಸ್ಯಾಭರಣಂ ಕ್ಷಮಂ ಅಂತ. ಮನುಷ್ಯನಿಗೆ ರೂಪವೇ ಆಭರಣ, ರೂಪಕ್ಕೆ ಗುಣವೇ ಆಭರಣ, ಗುಣಕ್ಕೆ ಜ್ಞಾನವೇ ಆಭರಣ, ಜ್ಞಾನಿಗೆ ಕ್ಷಮೆಯೇ ಆಭರಣ. ಕ್ಷಮಿಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂಧುಗಳೇ. ಜ್ಞಾನಿಗೆ ಕ್ಷಮೆಯೇ ಆಭರಣ.
ಕ್ಷಮಿಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂಧುಗಳೇ. ಕ್ಷಮಿಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂಧುಗಳೇ. ಕ್ಷಮಿಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂಧುಗಳೇ. ಆದ್ರಿಂದ ದ್ವೇಷವನ್ನ ದೂರ ಇಡೋಣ, ಪ್ರೀತಿ ಜೊತೆಗೆ ಬದುಕೋಣ, ಮನುಷ್ಯರಾಗೋಣ. ಮಾನವನಾದ್ರೆ ಸಾಲೋದಿಲ್ಲ, ರಾಷ್ಟ್ರಕವಿ ಕುವೆಂಪು ಹೇಳದಾಗೆ ವಿಶ್ವ ಮಾನವರಾಗೋಣ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.